ಹಾಯ್, ಹಲೋ, ನಮಸ್ಕಾರ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ವಸ್ತುವಿನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸೊ ಇದು ಏನಂತಂದರೆ ಕರೊಂಗೋಲಿ ಮಾಲಾ ಅಂತ. ಇದು ಕರೊಂಗೋಲಿ ಮಾಲಾ ಸರ್ಟಿಫೈಡ್ ಆಗಿದೆ, 100% ಜೆನ್ಯೂನ್ ಆದ ಸರ್ಟಿಫೈಡ್ ಆಗಿದೆ. ಸೊ ಹಾಗಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ ಇದನ್ನು ತರಿಸ್ಕೊಂಡು. ನೋಡಿ, ಇದು ಜೆನ್ಯೂನ್ ಆದದ್ದು 6 mm. ಇದು 6 mmದು ಕರೊಂಗೋಲಿ ಮಾಲಾ ಅಂತ 108 ಮಣಿಗಳಿರುತ್ತೆ. ಇದು ಏನಂದರೆ ಕಪ್ಪು ಶ್ರೀಗಂಧದ ಮರದಿಂದ ಇದನ್ನು ತಯಾರು ಮಾಡಿರ್ತಾರೆ. ಇದು ತುಂಬ ಇಫೆಕ್ಟಿವ್ ಆಗಿರುತ್ತೆ. ಮತ್ತು ಇದನ್ನು 108 ಮಣಿ ಇರುತ್ತೆ. ಜಪಮಾಲೆಯಾಗಿಯೂ ಧರಿಸ್ಬೋದು. ಸೊ ಹಾಗಾಗಿ ಇದರಿಂದ ಒಂದು ಬ್ರಾಸ್ಲೆಟನ್ನು ಕೊಟ್ಟಿರ್ತಾರೆ, ಇದ್ರ ಜೊತೆಯಲ್ಲಿ ಎರಡನ್ನೂ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಇದು ಜೆನ್ಯೂನ್ ಆಗಿರೋದು, 100% ಜೆನ್ಯೂನ್ ಆಗಿದೆ. ನಾನು ತಗೊಳ್ತಾ ಇರೋದು 6 mm ನ್ಯಾಚುರಲ್ ಕರೊಂಗೋಲಿ ಮಾಲಾ ಅಂತ. 6 mmದು 108 ಬೀಡ್ಸ್ ಇರುತ್ತೆ. ಇದು ಒರಿಜಿನಲ್ ಅಂತ ಸರ್ಟಿಫೈಡ್ ಮಾಡ್ಕೊಳ್ಳೋದು ಹೇಗೆ, ನಾವು ಕನ್ಫರ್ಮ್ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಒಂದು ಗ್ಲಾಸು ನೀರನ್ನು ತಗೊಂಡಿದ್ದೀನಿ ನಾನು. ಒಂದು ಗ್ಲಾಸ್ ನೀರಿನಲ್ಲಿ ನಾನು ಬ್ರಾಸ್ಲೈಟು ಮತ್ತು ಕರಂಗೋಲಿ ಮಾಲನ ಎರಡನ್ನು ನೀರಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಒಂದು ಹಾಫ್ ಆನ್ ಅವರ್ ಆದರೂ ನಾವು ಬಿಡಬೇಕಾಗುತ್ತೆ. ಇದು ಕಲರ್ ಬಿಡುತ್ತೆ. ಇದು ಕಲರ್ ಬಿಟ್ಕೊಂಡ್ರೆ ಮಾತ್ರ ಇದು ಒರಿಜಿನಲ್ ಅಂತ ಹೇಳ್ಬೋದು. ಇದು ಕಲರ್ ಬಿಡದೇ ಇದ್ದರೆ ಅದು ಫೇಕ್ ಇರುತ್ತೆ ಅಂತ. ಇದೇ ಥರನೇ ಸುಮಾರು ಡೂಪ್ಲಿಕೇಟ್ ಎಲ್ಲ ಬಂದಿದೆ ಮಾರ್ಕೆಟ್ನಲ್ಲಿ. ಸೊ ಹಾಗಾಗಿ ನಾವು ಸರ್ಟಿಫೈಡ್ ಆದಿದ್ದೇ ಮತ್ತು 100% ಜೆನ್ಯೂನ್ ಆಗಿರೋದನ್ನು ಪರ್ಚೇಸ್ ಮಾಡಬೇಕಾಗುತ್ತೆ. ಈ ಕರಂಗೋಲಿ ಮಾಲ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ, ತುಂಬ ಎಫೆಕ್ಟಿವ್ ಆಗುತ್ತೆ. ಇದು ದೃಷ್ಟಿದೋಷ ನಿವಾರಣೆ ಆಗುತ್ತೆ, ಮತ್ತು ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ, ಮತ್ತು ನಮಗೆ ಪಾಸಿಟಿವ್ ಎನರ್ಜಿ ಆಗುತ್ತೆ, ನೆಗೆಟಿವ್ ಎನರ್ಜಿಯಿಂದ ದೂರ ಮಾಡುತ್ತೆ. 100% ಜೆನ್ಯೂನ್ ಆಗಿರುತ್ತೆ ಇದು. ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇದರ ಪ್ರಯೋಜನ ಏನಂತಂದರೆ, ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಇದರ ಉಪಯೋಗಗಳು ಏನಂತ, ಯೂಸ್ಫುಲ್ ಆಗಿರೋದು ಅಂತ ಬೆನಿಫಿಟ್ಸ್ ನಿಮಗೆ ತಿಳಿತಾ ಹೋಗುತ್ತೆ. ಸೊ ಎಲ್ಲರೂ ಸಾಕಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ. ಸೊ ನಾನು ಯೂಟ್ಯೂಬ್ನಲ್ಲಿ ಅದು ಸಾಕಷ್ಟು ರಿಸರ್ಚ್ ಮಾಡಿಬಿಟ್ಟು ತರಿಸ್ಕೊಂಡಿದ್ದೀನಿ. 100% ಜೆನ್ಯೂನ್ ಆಗಿರೋದ್ರಿಂದ ಈ ಜೇಮ್ಸ್ ಕೂಡ ನಮಗೆ ತುಂಬ ಇಫೆಕ್ಟಿವ್ ಆಗ್ತಾ ಇತ್ತು. ಸೊ ಹಾಗಾಗಿ ತರಿಸ್ಕೊಂಡಿದ್ದೆ. ಬ್ಲ್ಯಾಕ್ ಕಲರ್ ಆಗೇ ಇರುತ್ತೆ ಇದು. ಮತ್ತು ತುಂಬ ಇದ್ರ ಪ್ರೈಸ್ ಬಂದುಬಿಟ್ಟು ನಿಮಗೆ ಎರಡು ಬ್ರಾಸ್ಲೆಟು ಮತ್ತು ಕರಂಗೋಲಿ ಮಾಲೆ ಸೇರಿಬಿಟ್ಟು 900 ಆಗುತ್ತೆ. ಯಾರಾದರೂ ತೊಗೋಬೋದಿದ್ರೆ ನೀವು ಪರ್ಚೇಸ್ ಮಾಡ್ಬೋದು ಮತ್ತು ಟೆಸ್ಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ನನಗೆ ಡೆಮೋ ಕೊಟ್ಟು ತೋರಿಸಿದಾದ್ಮೇಲೆ ನಾನು ಪರ್ಚೇಸ್ ಮಾಡಿರೋದು. ಮತ್ತು ಇದನ್ನು ಲೇಡೀಸ್ ಕೂಡ ಪರ್ಚೇಸ್ ಮಾಡ್ಬೋದು. ನೋಡಿ, ಹಾಫ್ ಆನ್ ಅವರ್ ಬಿಟ್ಟಾದ ನಂತರ ಈ ಥರ ಕಲರ್ ಬಿಟ್ಕೊಂಡಿರುತ್ತೆ. ಹಾಫ್ ಆನ್ ಅವರು ಬಿಡಬೇಕಾಗುತ್ತೆ. ಅದು ಕಲರ್ ಬಿಟ್ಕೊಂಡಿದ್ರೆ ಮಾತ್ರ ಒರಿಜಿನಲ್ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಸೊ ಕಲರ್ ಬಿಡದೇ ಇದ್ದರೆ ಅದು ಡೂಪ್ಲಿಕೇಟ್ ಆಗಿರುತ್ತೆ. ಮತ್ತು ಅವರು ನಮಗೆ ಡೆಮೋ ತೋರಿಸಿದಾದ್ಮೇಲೆ ನಾನು ಪರ್ಚೇಸ್ ಮಾಡಿರೋದು.
ಸೊ ತುಂಬ ಯೂಸ್ಫುಲ್ ಆಗಿರುತ್ತೆ. ನೆಗೆಟಿವ್ ಎನರ್ಜಿಯಿಂದ ದೂರ ಆಗುತ್ತೆ. ಮತ್ತು ಮನೆಯಲ್ಲಿ ಕಿರಿಕಿರಿ ವಾತಾವರಣ ಆಗ್ತಿದ್ರೆ, ಫೈನಾನ್ಸಿಯಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ತುಂಬ ಯೂಸ್ಫುಲ್ ಆಗುತ್ತೆ. ಸಾಕಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ. ಇದನ್ನು ಕೇರಳ ಕಡೆ ಮತ್ತು ತಮಿಳುನಾಡು ಕಡೆ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಕರ್ನಾಟಕದ ಕಡೆ ಯೂಸ್ ಮಾಡ್ತಿದ್ದಿಲ್ಲ. ಸೊ ಹಾಗಾಗಿ ನಾವು ಕರ್ನಾಟಕದವರು ಇವಾಗ ಪರ್ಚೇಸ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ನ್ಯಾಚುರಲ್ ಆಗಿರೋದು, 100% ನ್ಯಾಚುರಲ್ ಕರೊಂಗೋಲಿ ಮಾಲಾ ನೋಡಿ. ಸೌತ್ ಎಬನಿ ವುಡ್ಸ್ ಅಂತ, ಅಂದರೆ ಕಪ್ಪು ಶ್ರೀಗಂಧದ ಮರದಿಂದ ಇದು ತಯಾರು ಮಾಡಿರ್ತಾರೆ. 108 ಬೀಡ್ಸ್ ಇರುತ್ತೆ. ಬ್ರಾಸ್ಲೈಟ್ನು ಕೂಡ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಇಫೆಕ್ಟಿವ್ ಆಗಿರುತ್ತೆ. ಮತ್ತು ಈ ಮಹಿಳೆಯರು ಇದು ಮುಟ್ಟಾದ ಸಮಯದಲ್ಲೆಲ್ಲ ಯೂಸ್ ಮಾಡಬಾರ್ದು. ಸೊ ಹಾಗಾಗಿ ಮಹಿಳೆಯರು ಕೂಡ ಯೂಸ್ ಮಾಡ್ಬೋದಾಗಿರುತ್ತೆ. ಇದನ್ನು ನೀವು ಹಾಕ್ಕೊಂಡು ಇದ್ರ ಬೆನಿಫಿಟ್ಸ್ ಏನಂತ ತಿಳ್ಕೊಳ್ಳಿ. ಇದು ಧರಿಸ್ಕೊಂಡು ಹೇಗೆ ಅನ್ನಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.